ನಮಸ್ಕಾರಗಳು. ನಾನ್ ನಿಮ್ಮ ಪ್ರೀತಿಯ Sharanu Omkar, Omkar career academy KS ಮತ್ತು PSI ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಬನ್ನಿ ಇವತ್ತ ಭಾರತ ಮೇಲೆ ಅರಬ್ಬರ ದಾಳಿ ಎಂಬ ಒಂದು ಘಟನೆಯನ್ನು ನಾವೇನ್ ಮಾಡೋಣ ಅಂತ ಕೇಳಿದಾಗ ನೋಡ್ಕೊಂಡು ಬರೋಣಂತೆ. ಸ್ನೇಹಿತರೆ, ಭಾರತ ಮೇಲೆ ಅರಬ್ಬರ ದಾಳಿಯನ್ನ ಮಾಡಲು ಮೂಲ ಕಾರಣಗಳನ್ನ ನಾವು ಹುಡುಕಿದಾಗ, ಈ ಅರಬ್ಬರು ಭಾರತ ಮೇಲೆ ದಾಳಿಯನ್ನ ಮಾಡಬೇಕಾದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ದಾಳಿಗಳಿರ್ಲಿಲ್ಲ ಅಂತ ನೋಡ್ತೀವಿ. ಏಕೆಂದ್ರೆ ಇದೊಂದು ಆಕಸ್ಮಿಕ ಘಟನೆ ಅಂತ ಇತಿಹಾಸಕರ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದ್ರೆ ಭಾರತ ಮೇಲೆ ಅರಬ್ಬರು ದಾಳಿ ಮಾಡಲು ಮೂಲ ಕಾರಣಗಳನ್ನು ಹುಡುಕಿದಾಗ ಒಂದೇದೇನು ಅಂತ ಕೇಳಿದಾಗ ರಾಜಕೀಯ ಪ್ರಭಾವ. ಅರಬ್ಬರು ಭಾರತದಲ್ಲಿ ತಮ್ಮದೇ ಆದ ರಾಜಕೀಯ ಅಧಿಪತ್ಯವನ್ನು ಹೊಂದಬೇಕೆಂಬ ಕನಸನ್ನ ಕಂಡಿದವರು ಯಾರು ಅಂತ ಕೇಳಿದಾಗ ಅರಬ್ಬರು ಅಂತ ನೋಡ್ತೀವಿ. ಎರಡನೇ ಪಾಯಿಂಟ್ ನಾವು ತೆಗೆದುಕೊಂಡಾಗ ಭಾರತದಲ್ಲಿದ್ದ ಸಂಪತ್ತನ್ನ ಲೂಟಿ ಮಾಡುವುದು ಅಂತ ನೋಡ್ತೀವಿ. ಯಾವ ಸಂಪತ್ತನ್ನ ರೇ? ಭಾರತದಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟಿ ಮಾಡುವುದು ಮೂಲ ಉದ್ದೇಶ ಯಾರ್ದಾಗಿತ್ತು ಅಂತ ಕೇಳಿದಾಗ ಅರಬ್ಬರದಾಗಿತ್ತು ಅಂತ ನೋಡ್ತೀವಿ. ಇನ್ನ ತದನಂತರ ನಾವು ತೆಗೆದುಕೊಂಡಾಗ ಭಾರತದ ಸಂಪತ್ತನ್ನ ಲೂಟಿ ಮಾಡುವುದು ಅವರ ಮೂಲ ಉದ್ದೇಶ ಮೂರನೇದು. ಇನ್ನ ನಾಲ್ಕನೇ ಉದ್ದೇಶ ಏನು ಅಂತ ಕೇಳಿದಾಗ ಶ್ರೀಲಂಕಾ. ಈ ಶ್ರೀಲಂಕಾದ ಹಳೆಯ ಹೆಸರು ಸಿಲೋನ ಅಂತ ಹೇಳಿ. ಶ್ರೀಲಂಕಾದ ಮೊದಲ ಹೆಸರು ಏನು ಅಂತ ಕೇಳಿದಾಗ ಸಿಲೋನ. ಈ ಸಿಲೋನಕ್ಕೆ ಅರಬ್ಬರ ಅರಸನಾದ ಖಲೀಫನಾದ ಒಂದನೇ ವಾಲಿದ್ ತನ್ನ ಮಗಳೊಂದಿಗೆ ಭೇಟಿ ಕೊಟ್ಟಿರ್ತಾನೆ. ಈ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿ ಒಂದನೇ ವಾಲಿದ್ ಏನಾಗ್ತಾನೆ ಅಂತ ಕೇಳಿದಾಗ ಮರಣವನ್ನಪ್ತಾನೆ. ಇದಾದ ನಂತರ ಆ ಶ್ರೀಲಂಕಾದ ಅರಸ ಖಲೀಫನಾದ ಒಂದನೇ ವಾಲಿದನ ಮಗಳಿಗೆ 8 ಹಡಗು, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಉಡುಗೊರೆಯಾಗಿ ನೀಡುತ್ತಾನೆ. ಈ ಉಡುಗೊರೆಯಾಗಿ ನೀಡಿದ ಈ ಹಡಗುಗಳನ್ನು ದಬೇಲಾ ಎಂಬ ಬಂದರಿನ ಮೂಲಕ ಹಾದು ಬರಬೇಕಾಗಿರುತ್ತದೆ. ಹಾಗಾದ್ರೆ ಈ ದಬೇಲಾ ಎಂಬ ಬಂದರ್ಭ ಎಲ್ಲಿ ಬರುತ್ತೆ ಅಂತ ನಾವು ನೋಡಿದಾಗ ಸಿಂಧು ಪ್ರಾಂತ್ಯ, ಬ್ರಾಹ್ಮಣಾಬಾದ, ಮುಲ್ತಾನಾಬಾದ, ಈ ನೋಡಿ 3 ಪ್ರಾಂತ್ಯಗಳ ಏಕೈಕ ರಾಜಧಾನಿ ಅಲೋರಾ ಅಂತ ಹೇಳಿ. ಹಾಗಾದ್ರೆ ಇದು ಸಿಂಧು ಪ್ರಾಂತ್ಯಕ್ಕೆ ಹತ್ತಿರವಾದ ಬಂದರ್ಭವಾಗಿದ್ದರಿಂದ ಈ ದಬೇಲಾ ಎಂಬ ಬಂದರ್ಭದಲ್ಲಿ ಹಡಗು ಕಳ್ಳರು ಆ 8 ಹಡಗುಗಳಿರ್ತಕ್ಕಂಥ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಲೂಟಿ ಮಾಡ್ತಾರೆ. ಹಾಗಾಗಿ ಲೂಟಿಯನ್ನ ಮಾಡಿದ ನಂತರ ಇದು ಸಿಂಧು ಪ್ರಾಂತ್ಯದ ಅರಸನ ಆಶ್ರಯವನ್ನ ಪಡಿತಾರೆ.
ಹಾಗಾದ್ರೆ ಸಿಂಧ್ ಪ್ರಾಂತ್ಯದ ಅರಸ ಯಾರು? ಈ ಸಿಂಧ್ ಪ್ರಾಂತ್ಯದ ಅರಸ ದಾಹಿರ್ ಅಂತ ಹೇಳಿ. ಮಡದಿ ಯಾರು ಅಂತ ತೆಗೆದುಕೊಂಡಾಗ ಪಾಣಿಬಾಯಿ. ಈತನಿಗೆ ಮುದ್ದಾದ ಮಗನಿದ್ದ, ಆತನ ಯಾರು ಅಂತ ಕೇಳಿದಾಗ ಜಯಸಿಂಗ ಅಂತ ಹೇಳಿ. ಈತನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಪರಿಮಳದೇವಿ ಮತ್ತು ಸೂರ್ಯದೇವಿ ಅಂತೇಳಿ. ಇದು ಸಿಂಧ್ ಪ್ರಾಂತ್ಯದ ಅರಸನಾದ ದಾಹಿರ್ನ ಕುಟುಂಬ. ಆ ಕಡೆ 8 ಹಡಗುಗಳನ್ನ ಲೂಟಿ ಆದಾಗ ಆ ಹೆಣ್ಣು ಮಗಳ ಒಂದು ಇರಾಕಿನ ರಾಜ್ಯಪಾಲ ಯಾರು ಅಂತ ಕೇಳಿದಾಗ ಅಲ್ ಹಜಾಜ್ ಅಂತ. ಹಾಗಾದ್ರೆ ಈ ಅಲ್ ಹಜಾಜ್ ಹೇಳ್ತಾನೆ, ಈಗಾಗಲೇ ನಿಮ್ಮ ಹಡಗು ಕಳ್ಳರು ದಬೇಲಾ ಎಂಬ ಸಂದರ್ಭದಲ್ಲಿ 8 ಹಡಗುಗಳನ್ನ ಲೂಟಿ ಮಾಡು ನೀನು ಆಶ್ರಯವನ್ನು ನೀಡಿದೀಯಾ, ಆ 8 ಹಡಗುಗಳನ್ನ ಕಳಿಸಿಕೊಡು, ಅದರ ಜೊತೆಗೆ ಆ ಹಡಗು ಕಳ್ಳರಿಗೆ ಶಿಕ್ಷೆಯನ್ನು ನೀಡು ಅಂದಾಗೆ ದಾಹಿರ ಆತನ ಮಾತುಗಳನ್ನ ಏನ್ ಮಾಡುವುದಿಲ್ಲ ಅಂತ ಕೇಳಿದಾಗ ಲೆಕ್ಕಿಸುವುದಿಲ್ಲ. ಇದರಿಂದ ಕೋಪಗೊಂಡಂತ ಅಲ್ ಹಜಾಜ್ ದಾಹಿರ್ನ ಮೇಲೆ ಪ್ರಥಮ ಬಾರಿಗೆ ದಾಳಿಯನ್ನ ಮಾಡಲು 711ರಲ್ಲಿ ಉಬೇದುಲ್ಲಾನ ನೇತೃತ್ವದಲ್ಲಿ ಸೈನ್ಯವನ್ನು ಕಳಿಸ್ತಾನೆ. ದಾಹಿರ್ ಆ ಉಬೇದುಲ್ಲಾನ ಸೈನ್ಯವನ್ನು ಏನ್ ಮಾಡ್ತಾನೆ ಅಂತ ಕೇಳಿದಾಗ ಸೋಲಿಸ್ತಾನೆ. ನೆಕ್ಸ್ಟ್ ಇದರಿಂದ ಕೋಪಗೊಂಡಂತ ಅಲ್ ಹಜಾಜ್ ಎರಡನೇ ಬಾರಿಗೆ ಉಬೇದುಲ್ಲಾ ಆದ ನಂತರ ಬೈದುಲ್ಲನನ್ನ ಕಳಿಸ್ತಾನೆ. ಎರಡನೇ ಬಾರಿಗೆ ಈ ಬೈದುಲ್ಲನನ್ನು ಕೂಡ ಯಾರು ಸೋಲಿಸ್ತಾರೆ ಅಂತ ಕೇಳಿದಾಗ ದಾಹಿರ್ ಸೋಲಿಸ್ತಾನೆ. ಇದರಿಂದ ಕೋಪಗೊಂಡ ಅಲ್ ಹಜಾಜ್ ದಾಹಿರ್ನ ಮೇಲೆ ದಾಳಿಯನ್ನ ಮಾಡಲು ತನ್ನ ಕೇವಲ 17 ವರ್ಷದ ಅಳಿಯನಾದ ಮೊಹಮ್ಮದ್ ಬಿನ್ ಕಾಸಿಮನನ್ನ ಕಳಿಸ್ತಾನೆ. ಹಾಗಾದ್ರೆ ಮೊಹಮ್ಮದ್ ಬಿನ್ ಕಾಸಿಮನನ್ನ ಕಳಿಸಿದಾಗ ಈ ಮೊಹಮ್ಮದ್ ಬಿನ್ ಕಾಸಿಮನು ಕೇವಲ 17 ವರ್ಷದ ಯುವಕನಾಗಿದ್ದು ಬಲಿಷ್ಠವಾದ ಸೈನ್ಯವನ್ನ ತೆಗೆದುಕೊಂಡು ಹೋಗಿ ದಾಹಿರ್ನ ಮೇಲೆ ದಾಳಿ ಮಾಡಲು ಮುಂದಾಗ್ತಾನೆ. ಸಿಂಧ ಪ್ರಾಂತ್ಯದ ಅರಸನಾದ ದಾಹಿರನಿಗೂ ಇಲ್ಲಿ ಅಲ್ ಹಜಾಜನ ಸೇನಾ ನಾಯಕನಾದ ಮೊಹಮ್ಮದ್ ಬಿನ್ ಕಾಸಿಮನ ಮಧ್ಯೆ ಕ್ರಿಸ್ತ ಶಕ 712ರಲ್ಲಿ ರಾವೋರಿ ಕದನ ಅಂತ ನಡೆಯುತ್ತೆ. ಈ ರಾವೋರಿ ಕದನದಲ್ಲಿ ಮೊಹಮ್ಮದ್ ಬಿನ್ ಕಾಸಿಮನು ದಾಹಿರ್ನನ್ನ ಸೋಲಿಸಿ ಕೊಲೆ ಮಾಡ್ತಾನೆ. ಇದರ ನಂತರ ಆತನ ಮಡದಿಯಾದ ಪಾಣಿಬಾಯಿ ಮತ್ತು ಜಯಸಿಂಗ ಅಲ್ಲಿಂದ ಪಲಾಯನವನ್ನಗೈತಾರೆ. ತದನಂತರ ಯುದ್ಧದಲ್ಲಿ ಸೆರೆ ಸಿಕ್ಕ ಪರಿಮಳದೇವಿ ಮತ್ತು ಸೂರ್ಯದೇವಿಯನ್ನ ಸೆರೆ ಹಿಡಿದು ಅಲ್ ಹಜಾಜನ ದರಬಾರಕ್ಕೆ ಕಳಿಸಿಕೊಂಡು ಬಂದಾಗ ಅಲ್ಲಿ ಮೊಹಮ್ಮದ್ ಬಿನ್ ಕಾಸಿಮ ಅಲ್ ಹಜಾಜನ್ ಹೇಳ್ತಾನೆ, ಈಗಾಗಲೇ ಯುದ್ಧದಲ್ಲಿ ದಾಹಿರ್ ಮಡಿದಿದ್ದಾನೆ, ಆತನ ಮಡದಿಯಾದ ಪಾಣಿಬಾಯಿ ಮತ್ತು ಜಯಸಿಂಗ ಅಲ್ಲಿಂದ ಪಲಾಯನಗೈದಿದ್ದಾರೆ. ಅವರಿಬ್ಬರಾದ ಹೆಣ್ಣು ಮಕ್ಕಳು ಸೂರ್ಯದೇವಿ ಮತ್ತು ಪರಿಮಳ ದೇವಿಯನ್ನು ನಾನು ಸೆರೆ ಹಿಡಿದು ತಂದಿದ್ದೇನೆ.
ಅಂತಂದಾಗ ಇವರನ್ನು ನಿಮ್ಮನ್ನ ಉಡುಗೊರೆಯಾಗಿ ನೀಡುತ್ತೇನೆ ಅಂತ ಹೇಳ್ತಾರೆ. ಆ ದರ್ಬಾರದಲ್ಲಿ ಅತಿ ಹೆಚ್ಚು ಗಟ್ಟುತನವನ್ನು ಹೊಂದಿರತಕ್ಕಂತ ಇಬ್ಬರ ಹೆಣ್ಣು ಮಕ್ಕಳು, ಈಗಾಗಲೇ ನಿಮ್ಮ ಸೇನೆಯ ನಾಯಕ ನಮ್ಮನ್ನ ಪಡೆದುಕೊಂಡಿದ್ದಾನೆ ಅಂತೇಳಿ ಒಂದೇ ಒಂದು ಸುಳ್ಳು ಹೇಳ್ತಾರ. ಇದರಿಂದ ಕೋಪಗೊಂಡಂತ ಅಲ್ ಹಜಾಜ್ ತನ್ನ ಸೇನಾ ನಾಯಕನಿಗೆ ಶಿಕ್ಷೆ ನೀಡ್ತಾನೆ. ಆ ಶಿಕ್ಷೆ ನೀಡಿದ ಸಂದರ್ಭದಲ್ಲಿ ಆತನ್ನ ಚರ್ಮದ ಗೋಣೆಯ ಚೀಲದಲ್ಲಿ ತುಂಬಿ ಕುಂದಿಸಿಕೊಂಡು ಹೋಗುವಾಗ ಉಸಿರುಗಟ್ಟಿ ಮೊಹಮ್ಮದ್ ಬಿನ್ ಕಾಸಿಮನು ಕೊಲೆಯಾಗಿದ್ದಾನೆ ಎಂಬ ಇತಿಹಾಸಕರ ಅಭಿಪ್ರಾಯಗಳಿವೆ. ಇನ್ನು ಕೆಲವು ಇತಿಹಾಸಕರ ಅಭಿಪ್ರಾಯದ ಪ್ರಕಾರ ಈತನನ್ನು ತನ್ನ ಹಸ್ತವಾದ ಖಡ್ಗದಿಂದ ಶಿರಚ್ಛೇದನ ಮಾಡಿದ್ದಾನೆ ಎಂಬ ಇತಿಹಾಸಕರ ಅಭಿಪ್ರಾಯಗಳಿವೆ. ಹಾಗಾಗಿ ಭಾರತ ಮೇಲಿನ ಅರಬ್ಬರ ದಾಳಿ ಒಂದು ಆಕಸ್ಮಿಕ ಘಟನೆ. ಭಾರತ ಮೇಲಿನ ಅರಬ್ಬರ ದಾಳಿ ಒಂದು ಆಕಸ್ಮಿಕ ಘಟನೆ ಅಂತ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಭಾರತ ಮೇಲೆ ಅರಬ್ಬರ ದಾಳಿ ಒಂದು ಆಕಸ್ಮಿಕ ಘಟನೆ. ಹಾಗಾದ್ರೆ ಭಾರತ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದಾಳಿಕೋರ ಮೊಹಮ್ಮದ್ ಬಿನ್ ಕಾಸಿಂ. ಆಗ ರಾವೋರಿ ಕದನವು ಯಾರ ಮಧ್ಯೆ ನಡೆಯಿತು? ತಾಹಿರ್ ಮತ್ತು ಮೊಹಮ್ಮದ್ ಬಿನ್ ಕಾಸಿಂ. ಒಂದು ವೇಳೆ ಮೊಹಮ್ಮದ್ ಬಿನ್ ಕಾಸಿಂ ಇಲ್ಲದಿದ್ದರೆ ಯಾರಿರ್ತಾರೆ? ಅಲ್ ಹಜಾಜ್ ಇರ್ತಾನೆ. ಇದು ಒಂದು ಭಾರತ ಮೇಲಿನ ಅರಬ್ಬರ ದಾಳಿಯ ಒಂದು ಘಟನೆ ಅಂತ ನೋಡಿ.